ಅಂಕಲಿಯಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರಕ್ಕಾಗಿ ಯೋಜನಾ ಸಭೆ. ಸದಲಗ ಪಟ್ಟಣದಲ್ಲಿ ಪ್ರಭಾಕರ್ ಕೋರೆ ಅವರ ಆಗಸ್ಟ್ 1ರಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಅಂಕಲಿ ಪಟ್ಟಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ, ಶಸ್ತ್ರಚಿಕಿತ್ಸೆ, ರಕ್ತದಾನ ಶಿಬಿರ ಪೂರ್ವ ತಯಾರಿ ಯೋಜನಾ ಸಭೆ ಕೆಎಲ್ಇ ಸಂಸ್ಥೆ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ 78ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಶಾರದಾದೇವಿ ಕೋರೆ ಕಾಲೇಜ್ ಆವರಣ, ಅಂಕಲಿ ಶುಕ್ರವಾರ 1 ಆಗಸ್ಟ್ 2025 ಬೆಳಿಗ್ಗೆ 9ರಿಂದ ಸಾಯಂಕಾಲ 3 ಗಂಟೆಯವರೆಗೆ ನಡೆಯುತ್ತಿದೆ. ಸಂದೇಶ ನೀಡಲಾಯಿತು. ಸದಲಗ, ಬೈನಾಕವಾಡಿ, ವಡಗೋಲ, ಜನವಾಡ, ಬೇಡಕಿಹಾಳ, ಶಮನೇವಾಡಿ, ನೇಜ ಮುಂತಾದ ಪಟ್ಟಣಗಳಿಂದ ನಾಗರಿಕರಿಗೆ ಅನುಕೂಲಕ್ಕಾಗಿ ಸಭೆ ಆಯೋಜಿಸಲಾಗಿದೆ. ರೋಗಿಗಳನ್ನು ಉಚಿತ ಆರೋಗ್ಯ ತಪಾಸಣೆಗಾಗಿ ರೋಗಿಗಳಿಗೆ ಅಂಕಲಿಗೆ ಬಸ್ ಸೌಲಭ್ಯವನ್ನು ಸಹ ಒದಗಿಸಿದೆ ಎಂದವರು ಹೇಳಿದರು. ಈ ಶಿಬಿರದಲ್ಲಿ ಕೆಎಲ್ಇ ತಜ್ಞ ವೈದ್ಯರು ಭಾಗವಹಿಸುವರು. ಹೃದಯ ರೋಗ ಶಸ್ತ್ರಚಿಕಿತ್ಸೆ, ಮೂತ್ರಪಿಂಡ, ಗ್ಯಾಸ್ಟ್ರೋ ಸರ್ಜರಿ, ಮಧುಮೇಹ, ಉಸಿರಾಟ, ಮೂಳೆಗಳು, ಕೀಲುಗಳು, ಕಿವಿ, ಮೂಗು ಮತ್ತು ಗಂಟಲು ಚಿಕಿತ್ಸೆ, ಕ್ಯಾನ್ಸರ್, ಸ್ತ್ರೀರೋಗ ಮತ್ತು ಪ್ಲಾಸ್ಟಿಕ್ ಸರ್ಜರಿ ಶಸ್ತ್ರಚಿಕಿತ್ಸೆ, ಮಕ್ಕಳ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು, ದೈಹಿಕ ಚಿಕಿತ್ಸೆ, ಉಚಿತ ಚಿಕಿತ್ಸೆ ಇರ್ತದೆ. ಈ ಶಿಬಿರದ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಿಂದ ಲಾಭ ಪಡೆಯುವಂತೆ ಒತ್ತಾಯಿಸಲಾಯಿತು. ಶಿಬಿರದ ಅನುಕೂಲಕ್ಕಾಗಿ ಪೂರ್ವ ನೋಂದಣಿಗಾಗಿ ಪತ್ರದಲ್ಲಿ ನೀಡಲಾದ ಬಾರ್ಕೋಡ್, ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡುವ ಮೂಲಕ ಸೌಲಭ್ಯವನ್ನು ಒದಗಿಸಲಾಗಿದೆ ಎಂದು ಸಂದೇಶವನ್ನ ನೀಡಲಾಯಿತು. ನಿರ್ದೇಶಕರು ಚೇತನ್ ಪಾಟೀಲ್, ಸದಲಗ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು ರಾವ್ ಸಾಹೇಬ್ ಪಾಟೀಲ್, ಪುರಸಭೆ ಸದಸ್ಯರು ಲಕ್ಷ್ಮೀಕಾಂತ್ ಹಾಲಪ್ಪನವರು, ಅನಿರುದ್ಧ್ ಪಾಟೀಲ್, ಸಂಜೀವ ಕೋರೆ, ಭರತ್ ಪಾಟೀಲ್, ಸುನಿಲ್ ಖಲಾಜೆ, ಗುಲ್ಲು ಫರಾಸ್ ಮುಂತಾದ ಸಾರ್ವಜನಿಕರು ಮತ್ತು ವಿವಿಧ ಸಂಸ್ಥೆಗಳ ನಾಗರಿಕರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗೆ, ಸದಲಗ.